ನಮಸ್ತೆ, ನಕ್ಷತ್ರ ಲಾಗ್ಗೆ ಸ್ವಾಗತ. ನಾವಿವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಅಲಂಕಾರ ಮಾಡೋದು ಅಂತ ನೋಡೋಣ. ನಾನೆರಡು ಮಣೆ ಇಟ್ಕೊಂಡಿದ್ದೀನಿ. ಆ ಮಣೆ ಮೇಲೆ ಒಂದು ವೈಟ್ ಬಟ್ಟೆ ಹಾಕ್ತೀನಿ. ಆ ಟೇಬಲ್ಲು ಮಣೆ ಕವರ್ ಆಗಬೇಕು ಅನ್ನೋ ಕಾರಣಕ್ಕೆ. ಆ ನಂತರ ಇನ್ನೊಂದು ಮಣೆ ಇಟ್ಕೋತೀನಿ. ಆ ನಂತರ ಚಿಕ್ಕದೊಂದು ಮಣೆ ಇಟ್ಕೋತೀನಿ. ಕೆಳಗಡೆ ಎರಡು ಮಣೆ, ಮೇಲ್ಗಡೆ ಒಂದು ಮಣೆ, ಅದ್ರ ಮೇಲೆ ಒಂದು ಚಿಕ್ಕ ಮಣೆ, ಈ ಥರ ನಾಲ್ಕು ಮಣೆಗಳನ್ನ ಇಟ್ಕೋತೀನಿ. ಆ ನಂತರ ಒಂದು ಪ್ಲೇಟ್ ಇಟ್ಕೋತೀನಿ. ಈ ರೀತಿ ಸೆಟ್ಟಾಗಿದೆ. ಒಂದು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿ ಹಾಕೋ ಹಾಗಿದ್ರೆ ಹಾಕಬೇಕು. ನಾನೀಗ ಅಲಂಕಾರಕ್ಕೆ ಮಾತ್ರ ಮಾಡ್ತಾ ಇರೋದು. ಆ ನಂತರ ಒಂದು ಬಿಂದಿಗೆ ಇಟ್ಕೊಳ್ಳೋಣ. ಬಿಂದಿಗೆ ಇಟ್ಕೊಂಡ್ಮೇಲೆ ಒಂದು ಕೋಲು ಮತ್ತು ಒಂದು ದಾರ ತಗೊಂಡು ಅದ್ರ ಕೊರಳಿಗೆ ಟೈಟಾಗಿ ಕಟ್ಕೊಳ್ಳೋಣ. ಕಟ್ಕೊಂಡು ನೀಟಾಗಿ ಹೀಗೆ ಈ ರೀತಿ ಕಾಣುತ್ತೆ. ಈ ಥರ ಕಡ್ಡಿನ ಆ ಕಡೆ ಈ ಕಡೆ ಇಷ್ಟು ಬಿಡಬೇಕು. ಈ ರೀತಿ ರೆಡಿಯಾಗಿದೆ. ಆ ನಂತರ ನಾನು ದೇವಿಗೆ ಅಂತ ಕೈ ಮತ್ತು ಕಾಲನ್ನ ತಗೊಂಡಿದ್ದೀನಿ. ಕಾಲನ್ನ ತಗೊಂಡು ಆ ಎರಡೂ ಸೈಡು ಥ್ರೆಡ್ಡಲ್ಲಿ ನಾನು ಒಂದು ದಾರದಲ್ಲಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಕಾಲ್ಗೂ ಅಷ್ಟೇ, ಕೈಗೂ ಅಷ್ಟೇ ಈ ರೀತಿ ಇದೆ. ಈ ರೀತಿ ಇರೋದನ್ನು ಒಂದು ಬ್ಲೌಸ್ ಪೀಸ್ ತಗೊಂಡು ಆ ಬ್ಲೌಸ್ನ ಫೋಲ್ಡ್ ಮಾಡ್ಕೊಳ್ಳೋಣ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಚಿಕ್ಕದಾಗಿ ಈ ಕಡೆ ಎಡ್ಜಲ್ಲೂ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡ್ಕೊಂಡಾದಮೇಲೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಕೈ ತಗೊಂಡು ಆ ತೋಳು ಭಾಗಕ್ಕೆ ನೀಟಾಗಿ ಸುತ್ಕೊಳ್ಳಿ. ನೀಟಾಗಿ ಸುತ್ತಕೊಂಡು ಈ ರೀತಿ ಟೈಟಾಗಿ ಈ ರೀತಿ ಸುತ್ಕೋಬೇಕು. ಈ ನೀಟಾಗಿ ಗ್ರಿಪ್ಪು ಕೂರಬೇಕಲ್ಲ, ಹಾಗಾಗಿ ನಾನು ಕಲರ್ದು ಗುಂಡ್ಪಿನ್ ತೊಗೊಂಡಿದ್ದೀನಿ. ಆ ಗುಂಡ್ಪಿನ್ ಸಹಾಯದಿಂದ ನೀಟಾಗಿ ಇಲ್ಲಿಗೆ ಗುಂಡ್ಪಿನ್ ಹಾಕ್ಕೊಳ್ಳೋಣ. ಟೈಟಾಗಿ ಗುಂಡ್ಪಿನ್ನು ನಮ್ಗೆ ಎಷ್ಟು ಬೇಕು ಗ್ರಿಪ್ಪು ಅಷ್ಟು ಹಾಕ್ಕೊಳ್ಳೋಣ. ಈ ರೀತಿ ಇನ್ನೂ ಒಂದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇನ್ನೂ ಒಂದು ಭಾಗ ತೋಳ್ಗೂ ಇದೇ ರೀತಿ ಸೆಟ್ ಮಾಡ್ಕೊಳ್ಳೋಣ. ಈ ರೀತಿ ರೆಡಿಯಾಗಿದೆ. ಎರಡೂ ತೋಳು ಬದಿನೂ ಈ ರೀತಿ ರೆಡಿಯಾಗಿದೆ. ಒಂದು ಕಡೆ ಇಟ್ಕೊಂಡು ಈಗ ಸ್ಯಾರಿ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಸೆರಗಿನ ಭಾಗನ ನಾವು ಹೇಗೆ ನೆರಿಗೆ ಹಿಡಿತೀವಿ ಅದೇ ರೀತಿ ನೆರಿಗೆ ಮಾಡ್ಕೋಬೇಕು. ಪಿನ್ ಹಾಕ್ಕೊಳ್ಳೋಣ. ಒಂದೊಂದು ಮೀಟರು ಎರಡು ಮೀಟರಷ್ಟು ನೆರಿಗೆ ಹಿಡ್ದು ಪಿನ್ ಹಾಕ್ಕೋಬೇಕು. ಈಗ ಒಂದು ಮೀಟರ್ಗೆ ಪಿನ್ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಮೀಟರ್ಗೆ ನೆರಿಗೆ ಹಿಡ್ದು ಪಿನ್ ಮಾಡ್ಕೊಳ್ಳೋಣ. ಚಿಕ್ಕದಾಗಿದ್ದಷ್ಟು ಚೆನ್ನಾಗಿರುತ್ತೆ. ಈ ರೀತಿಯಾಗಿದೆ. ನೆಕ್ಸ್ಟು ಇನ್ನೊಂದು ಎಡ್ಜಲ್ಲಿ ಸಣ್ಣದಾಗಿ ನೆರಿಗೆ ಹಿಡಿಯೋಣ. ಫುಲ್ ನೆರಿಗೆ ಹಿಡಿದು ಒಂದು ಮಾರಷ್ಟು ಬಿಡಬೇಕು ಜಾಗ.
ಹೀಗೆ ಬಿಟ್ಟಾದಮೇಲೆ ಮಧ್ಯಭಾಗದಲ್ಲೂ ಹೀಗೆ ನರಿಗೆ ಹಿಡಿದು ಅಲ್ಲೂ ಸುಧಾ ಒಂದು ಕ್ಲಿಪ್ ಹಾಕ್ಕೊಳ್ಳೋಣ. ಕೆಳಗಡೆನೂ ನರಿಗೆ ಹಿಡಿದು ನೀಟಾಗಿ ಅಲ್ಲೂ ಕ್ಲಿಪ್ ಹಾಕ್ಕೊಳ್ಳೋಣ. ನೀವು ಬೇಕು ಅಂದರೆ ಐರನ್ ಮಾಡ್ಕೋಬೋದು, ಐರನ್ ಮಾಡಿದ್ರೆ ನೀಟಾಗಿ ಕೂರುತ್ತೆ. ಈ ರೀತಿ ರೆಡಿಯಾಗಿದೆ. ಮಧ್ಯದಲ್ಲಿ ಹಾಕ್ಕೊಂಡು ಈ ರೀತಿ ರೆಡಿಯಾಗಿದೆ. ರೆಡಿ ಆದ ನಂತರ ಈ ತೋಳು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ ಬಿಂದಿಗೆ ಹಿಂಭಾಗದಿಂದ ಈ ರೀತಿ ಕೂರಿಸ್ಕೋಬೇಕು. ನಾವು ನೀಟಾಗಿ ಕೂರಲಿಲ್ಲ ಅಂದರೆ ನೀವು ಸೂಜಿ ದಾರದಿಂದ ಆ ಕಡ್ಡಿ ಕಟ್ಟಿರ್ತೀವಲ್ಲ, ಆ ಕಡ್ಡಿಗೆ ಸುತ್ಕೋಬೋದು ದಾರದಲ್ಲಿ. ಇಲ್ಲ ಅಂದರೆ ಸೇಫ್ಟಿ ಪಿನ್, ದೊಡ್ಡದು ಸೇಫ್ಟಿ ಪಿನ್ ಬರುತ್ತೆ. ಆ ಸೇಫ್ಟಿ ಪಿನ್ನನ್ನು ನೀವು ಹಿಂದೆ ಭಾಗದಲ್ಲಿ ಆ ಕಡ್ಡಿ ಚಿಕ್ಕದಾಗಿರುತ್ತಲ್ಲ ಕಡ್ಡಿ, ಹಾಗಾಗಿ ಆ ಸೇಫ್ಟಿ ಪಿನ್ ಹಾಕ್ಕೋಬೋದು. ಈ ರೀತಿ ಕೂರುತ್ತೆ. ಆನಂತರ ಸೀರೆ ಸೀರೆ ತುದಿ ಭಾಗದಲ್ಲಿ ಫುಲ್ಲು ನರಿಗೆ ಇದು ಮಾಡಿದ್ವಲ್ಲ, ಆ ನರಿಗೆ ಭಾಗನ ಈ ರೀತಿ ಇದೆ. ಈ ರೀತಿ ಇರೋದನ್ನು ಮಧ್ಯ ಭಾಗದಲ್ಲಿ ನಾವು ತಗೊಂಡು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಬರುತ್ತೆ. ಆ ಮಧ್ಯ ಭಾಗನ ಈ ರೀತಿ ನರಿಗೆ ಬರುತ್ತೆ. ಎರಡು ಫೋಲ್ಡ್ ಮಾಡೋದ್ರಿಂದ ಜಾಸ್ತಿ ನರಿಗೆ ಬರುತ್ತೆ, ಆಗ ಅಲಂಕಾರಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಮಧ್ಯ ಭಾಗದಲ್ಲಿ ಇಟ್ಕೊಂಡು ಹಿಂಭಾಗದಿಂದ ಈ ಸ್ಯಾರಿನೂ ಮುಂಭಾಗದವರೆಗೂ ತಗೋಬೇಕು, ಈ ಸೈಡನ್ನು ಮುಂಭಾಗ ತಗೋಬೇಕು. ತಗೋ ಹಿಂಗೆ ಹೀಗೆ ತಗೊಂಡು ಆ ಬಿಂದಿಗೆ ಕೊರಳುವರೆಗೂ ನೀಟಾಗಿ ನರಿಗೆ ಹಿಡಿಬೇಕು. ನೀಟಾಗಿ ನರಿಗೆ ಹಿಡ್ದು ಅಲ್ಲೊಂದು ಸೇಫ್ಟಿ ಪಿನ್ ಹಾಕ್ಕೋಬೇಕು. ಅಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಸೇಫ್ಟಿ ಪಿನ್ನು. ಹೀಗೆ ಬಂತು. ಈಗ ಸೆರಗನ್ನ ತಗೊಂಡು ನಾವು ಹೇಗೆ ಸೆರಗು ಹಾಕ್ಕೋತೀವಿ ಅದೇ ರೀತಿ ಆ ತೋಳು ಕೆಳಗಡೆ, ಆ ಬಲಗಡೆ ತೋಳು ಕೆಳಗಡೆಯಿಂದ ಎಡಗಡೆ ತೋಳು ಮೇಲ್ಗಡೆ ಹೀಗೆ ಹಾಕ್ಕೋಬೇಕು. ಹೀಗೆ ಹಾಕ್ಕೊಂಡಾಗಿದೆ. ಈಗ ಥ್ರೆಡ್ ತೊಗೊಂಡಿದ್ದೀನಿ. ಆ ಥ್ರೆಡ್ಡನ್ನ ಸೊಂಟದ ಭಾಗ ಚಿಕ್ಕದಾಗಿ ಕಾಣೋ ಥರ ನಾವು ಟೈಟಾಗಿ ಕಟ್ಕೋಬೇಕು. ಟೈಟಾಗಿ ಕಟ್ಕೊಂಡು ಈ ರೀತಿ ಕಾಣುತ್ತೆ. ಟೈಟಾಗಿ ಕಟ್ಟಿದ್ದಾದಮೇಲೆ ಹೀಗೆಲ್ಲ ಸರಿ ಮಾಡ್ಕೊಳ್ಳೋಣ. ಅಲ್ಲೇನಾದ್ರು ಲೂಸ್ ಅನಿಸಿದ್ರೆ ನೀವು ಗುಂಡು ಪಿನ್ ಹಾಕ್ಕೊಳ್ಳಿ. ನಂತರ ಕಾಲು ತೊಗೊಂಡು ಕಾಲನ್ನ ಸೆರ್ಗ್ ಸೆರ್ಗು ಕೆಳಗಡೆ, ಸೀರೆ ಕೆಳಗಡೆ ಹಾಕ್ಕೊಂಡು ರೋಲ್ ಮಾಡಿ ಅಲ್ಲೂ ಸುಧಾ ನಾವು ಹೇಗೆ ತೋಳಿಗೆ ಮಾಡ್ಕೊಂಡ್ವಿ ಅದೇ ರೀತಿ ಗುಂಡು ಪಿನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದ್ಮೇಲೆ ಈ ರೀತಿ ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಸೆಟ್ ಮಾಡಬೇಕು ಅಂದರೆ ಮಾಡಿಕೊಂಡು ಈ ರೀತಿ ಬಲಗಡೆ ಕಾಲು ಕೆಳಗಡೆ ಬಿಟ್ಟಿದ್ದೀನಿ, ಎಡಗಡೆದು ಫೋಲ್ಡ್ ಮಾಡಿದ್ದೀನಿ, ಆ ರೀತಿ ರೆಡಿ ಮಾಡಿದ್ದೀನಿ. ಅದಕ್ಕೆ ಸೊಂಟದ ಪಟ್ಟಿ ಎಲ್ಲ ಹಾಕ್ಕೊಂಡು ಈಗ ಮುಖವಾಡ ಇಡೋಣ.
ಮುಖವಾಡ ಇಟ್ಟಿದ್ದಾಗಿದೆ. ಈ ರೀತಿ ಕಾಣಿಸ್ತಾ ಇದೆ. ನಂತರ ಹೂವಿಂದ ಅಲಂಕಾರ ಮಾಡ್ಕೊಳ್ಳೋಣ. ಹೂವಿಂದ ಅಲಂಕಾರ ಮಾಡಿಕೊಂಡು ಕಾಸಿನ ಸರ ಹಾಕ್ತಾ ಇದ್ದೀನಿ. ಇದು ನಾನೇ ಪ್ರಿಪೇರ್ ಮಾಡಿದ್ದು. ಈ ಲಾಂಗ್ ಕಾಸಿನ ಸರನ ಹಾಕ್ತಾ ಇದ್ದೀನಿ. ನಂತರ ಚಿಕ್ಕದೊಂದು ಕಾಸಿನ ಸರನ ಹಾಕ್ತಾ ಇದ್ದೀನಿ. ಹೀಗೆ ಹಾಕ್ಕೊಂಡ್ವಿ. ಹಾಕ್ಕೊಂಡಿದ್ದಾದಮೇಲೆ ಅಲಂಕಾರ ಮುಗ್ದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಕಾಸಿನ ಸರ ಮತ್ತು ಇದಕ್ಕೇನು ಬೇಕು ಅದೆಲ್ಲ ನಾನು ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ. ನಂತರ ಪ್ರಭಾವಳಿ ಹಾಕ್ಕೋಬೇಕು. ಮೇಯ್ನಾಗಿ ಪ್ರಭಾವಳಿ ಹಾಕ್ಕೊಂಡ್ರೇ ಲಕ್ಷ್ಮಿ ಕಳೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ನೋಡಿ, ಪ್ರಭಾವಳಿ ಸೆಟ್ ಮಾಡಿಕೊಂಡೆ. ಕೆಳಗಡೆ ಅದಕ್ಕೂ ದಾರ ಕಟ್ಟಿದ್ದೀನಿ, ಅದನ್ನು ನೀಟಾಗಿ ಕಟ್ಕೊಳ್ಳೋಣ. ಈಗ ನಮ್ಮ ನಮ್ಮನೆ ವರಮಹಾಲಕ್ಷ್ಮಿ ರೆಡಿಯಾಗಿರೋದು ನೋಡಿ. Thank you.